ಈಗ ಮುಸಲ್ಮಾನರು ಪ್ರತಿಭಟನೆ ಮಾಡಲೇಬೇಕಾಗತ್ತೆ. ಮಾಡಿದ ಕೂಡಲೇ ಅವ್ರನ್ನ ದೇಶದ್ರೋಹಿಗಳಂತ ಚಿತ್ರಿಸ್ಲಿಕ್ಕಾಗುತ್ತೆ. ಎರಡನೇದಾಗಿ ಈ ಆಸ್ತಿ ಪಾಸ್ತಿಗಳನ್ನ ಕಿತ್ಕೊಂಡು ಇನ್ಯಾವುದೋ ದುರುಪಯೋಗ ಮಾಡ್ಕೊಳ್ಳಿಕ್ಕಾಗುತ್ತೆ. ಈ ರೀತಿಯ ದುರ್ಬಲ ವರ್ಗದವರಿಗೆ ಇಲ್ಲಿ ಏನೇನು ಸವಲತ್ತುಗಳು ಅಥವಾ ಅನುದಾನಗಳೇನು ಇಟ್ಟಿದ್ದಾರೆ ಅದನ್ನೆಲ್ಲ ಕಟ್ ಮಾಡಲಿಕ್ಕೆ ಇದು ಮೊದಲನೇ ಹೆಜ್ಜೆ ಆಗಿರುತ್ತೆ. ಇದು ಕೇವಲ ಮುಸಲ್ಮಾನರ ವಿರುದ್ಧದ ದಾಳಿ ಅಂತ ಅಷ್ಟೇ ನಾವು ಯೋಚನೆ ಮಾಡಬೇಕಾಗಿಲ್ಲ. ಒಂದೊಂದಾಗಿ ಸಮುದಾಯಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಈ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾಯ್ದೆ ಮೂಲಕ ವಕ್ಫ್ ಆಸ್ತಿಗಳನ್ನು ಸರ್ಕಾರದ ವಶಕ್ಕೆ ತಗೊಳ್ಳುವ ಹುನ್ನಾರ ನಡೆಸಿದೆ. ಇದನ್ನು ನಾವು ಖಡಾಖಡಿಯಾಗಿ ನಮ್ಮ ಸಂಘಟನೆ ಕೂಡ ಇದನ್ನು ವಿರೋಧ ಮಾಡ್ತದೆ ಮತ್ತು ಈ ಹೋರಾಟದಲ್ಲಿ ನಾವು ಕೂಡ ಪಾಲ್ಗೊಳ್ತಾ ಇದ್ದೀವಿ. ಇದು ಕೇವಲ ಮುಸಲ್ಮಾನರ ವಿರುದ್ಧದ ದಾಳಿ ಅಂತ ಅಷ್ಟೇ ನಾವು ಯೋಚನೆ ಮಾಡಬೇಕಾಗಿಲ್ಲ. ಒಂದೊಂದಾಗಿ ಸಮುದಾಯಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಈಗ ಜಸ್ಟ್ ಇಲ್ಲಿ ಇಲ್ಲೇ ಜಸ್ಟ್ ಹೊರಗಡೆ ಅಲ್ಲಿ S C S P T S P ಯೋಜನೆಗಳಿಂದ ಸರ್ಕಾರ ಬೇರೆ ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ ಹಣ ತೆಗೆದುಕೊಂಡಿದ್ರ ಬಗ್ಗೆ ದಲಿತ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ವು. ಅದೇ ರೀತಿಯಲ್ಲಿ ಈಗ ಏನು ಕೇಂದ್ರ ಸರ್ಕಾರ ಇದು ಮುಸಲ್ಮಾನರ ಮೇಲೆ ದಾಳಿಯ ರೀತಿಯಲ್ಲಿ ನಿಯೋ ಏನು ಪ್ರಯೋಜನ ಪ್ರಯೋಗ ಮಾಡ್ತಾ ಇದೆ. ಇದು ನಾಳೆ ದಿವಸ ದಲಿತರ ಮೇಲೆ ಬರುತ್ತೆ. ಆದಿವಾಸಿಗಳು ಯಾರ್ಯಾರಿಗೆ ದುರ್ಬಲ ವರ್ಗದವರಿಗೆ ಇಲ್ಲಿ ಏನೇನು ಸವಲತ್ತುಗಳು ಅಥವಾ ಅನುದಾನಗಳೇನು ಇಟ್ಟಿದ್ದಾರೆ ಅದನ್ನೆಲ್ಲ ಕಟ್ ಮಾಡಲಿಕ್ಕೆ ಇದು ಮೊದಲನೇ ಹೆಜ್ಜೆ ಆಗಿರುತ್ತೆ. ಈಗಾಗಲೇ ನರೇಗಾಕ್ಕೆ ಯೋಜನೆ ಹಣವನ್ನು ಕಟ್ ಮಾಡ್ತಾ ಬರ್ತಾ ಇದ್ದಾರೆ. ಅದೆಲ್ಲ ಒಂದು ಪಾಲಾದರೆ ಇದು ಅವರ ಕೋಮುವಾದಿ ಅಜೆಂಡಾ, ದ್ವೇಷ ರಾಜಕಾರಣದ ಅಜೆಂಡಾ ಆಗಿ ಕೂಡ ಇದನ್ನು ತಗೊಂಡು ಬಂದಿದ್ದಾರೆ. ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಕಾಯ್ದೆ ಮೂಲಕ ವಕ್ಫ್ ಆಸ್ತಿ ಪಾಸ್ತಿಗಳನ್ನು ಸುಳ್ಳು ಸುಳ್ಳು ಹೇಳಿ ಜನರ ಮೇಲೆ ದಿಕ್ಕು ತಪ್ಪಿಸಿ ಈ ರೀತಿಯಲ್ಲಿ ಒಂದು ಇದನ್ನು ಹಿಂತಲ ಹಿತ್ತಲ ಬಾಗಿಲಿಂದ ಹಿಂದಲೇ ಬಾಗಿಲಿಂದ ತಗೊಂಬಂದು ಈ ಎರಡು ಕ ಒಂದು ಕಲ್ಲಿನಿಂದ ಎರಡು ಹಕ್ಕಿ ಹೊಡೆಯೋ ರೀತಿಯಲ್ಲಿ ಒಂದು ಕಡೆಯಲ್ಲಿ ಮುಸಲ್ಮಾನರನ್ನ ಈಗ ಮುಸಲ್ಮಾನರು ಪ್ರತಿಭಟನೆ ಮಾಡಲೇಬೇಕಾಗತ್ತೆ. ಮಾಡಿದ ಕೂಡಲೇ ಅವ್ರನ್ನ ದೇಶದ್ರೋಹಿಗಳಂತ ಚಿತ್ರಿಸ್ಲಿಕ್ಕಾಗುತ್ತೆ. ಎರಡನೇದಾಗಿ ಈ ಆಸ್ತಿ ಪಾಸ್ತಿಗಳನ್ನ ಕಿತ್ಕೊಂಡು ಇನ್ಯಾವುದೋ ದುರುಪಯೋಗ ಮಾಡ್ಕೊಳ್ಳಿಕ್ಕಾಗುತ್ತೆ. ಈ ರೀತಿಯ ಒಟ್ಟು ಬಿ ಜೆ ಪಿ ಸರ್ಕಾರ ಮಾಡ್ತಿರೋ ಎಲ್ಲ ಕೆಲಸಗಳು ಹೇಗೆ ಜನದ್ರೋಹಿ, ದೇಶದ್ರೋಹಿ ಆಗಿದೆಯೋ ಅದೇ ರೀತಿ ಈ ಕಾಯ್ದೆ ಕೂಡ ಜನದ್ರೋಹಿಯಾಗಿದೆ. ಇದು ಬರೀ ಮುಸಲ್ಮಾನರ ವಿರುದ್ಧ ಅಂತ ಹಿಂದೂಗಳು ಅರ್ಥ ಮಾಡ್ಕೋಬಾರ್ದು. ಇದು ಇಡೀ ದೇಶದ ವಿರುದ್ಧ, ಎಲ್ಲ ದೇಶದ ಸಹಬಾಳ್ವೆಯಿಂದ ಏನು ಒಂದು ಶಾಂತಿಯುತ ಅಭಿವೃದ್ಧಿಗೆ ದಾರಿ ಆಗ್ತಿತ್ತು ಅದಕ್ಕೆ ಕಲ್ಲಾಕುವ ಮೂಲಕ ಇವರು ತಮ್ಮ ರಾಜಕಾರಣದ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು. ನಾವೆಲ್ಲರೂ ಸೇರಿ ಹಿಂದೂಗಳು, ಕ್ರಿಸ್ ಕ್ರೈಸ್ತರು, ಮುಸಲ್ಮಾನರು ಪ್ರತಿಯೊಬ್ಬರು ಈ ಸರ್ಕಾರದ, ಕೇಂದ್ರ ಸರ್ಕಾರದ ಈ ನಡೆಯನ್ನು ವಿರೋಧಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. Thank you.
ಈಗ ಒಂದು ವೇಳೆ ಈ ಮಸೂದೆ ಅಂಗೀಕಾರ ಆಗಿ ಜಾರಿಗೆ ಬಂದ್ರೆ ಮುಂದೆ ಯಾವ ರೀತಿಯ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ?
ಜಾರಿಗೆ ಬಂದರೆ ಹೋರಾಟನೇ, ಬೇರೆ ದಾರಿ ಇಲ್ಲ. ಈಗ ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಎಲ್ಲವೂ ಒಂದಾದ್ಮೇಲೆ ಒಂದು ಹೋರಾಟ ಮಾಡ್ತಲೇ ಬರ್ ಬರಬೇಕಾಗಿದೆ. ಈಗ C A N R C N R P ತಗ ತರಕ್ಕೆ ಹೊರಟರು, ಅದು ಕೂಡ ಆಗಿ ಶಾಹೀನ್ ಬಾಗು ಆ ಟೈಮಲ್ಲಿ ಕೋವಿಡ್ ಕೂಡ ಇದ್ದಿದ್ದರಿಂದ ಅದನ್ನು ಹಿಂದಕ್ಕೆ ತಗೊಂಡಿದ್ದಾರೆ. ಆದರೆ ಹಿತ್ತಲ ಬಾಗಿಲಿಂದ ತರಲಿಕ್ಕೆ ನೋಡ್ತಾ ಇದೆ. ರೈತರ ಮೇಲಿನ ಕಾಯ್ದೆಗಳನ್ನು ಅವಾಗ ಒಂದು ವರ್ಷದ ಹೋರಾಟದಿಂದ ಅದನ್ನು ಹಿಂದೆ ತಗೋಬೇಕಾಗಿ ಬಂತು, ಹಿತ್ತಲ ಬಾಗಿಲಿಂದ ವಾಪಸ್ ತರ್ತಾ ಇದ್ದಾರೆ. ಹೋರಾಟಗಳೇ ದಾರಿ ಇದಕ್ಕೆ, ಹೋರಾಟ ಬಿಟ್ಟು ಬೇರೆ ದಾರಿ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.